ಪೋಷಕರು ಇವರು ಮತಾಂತರಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಎನ್ನುವಂತ ದೂರನ್ನ ಪಾಂಡೇಶ್ವರ ಠಾಣೆಗೆ ಹೋಗಿ ಪೊಲೀಸರಲ್ಲಿ ಕೊಡುವಂತ ಪ್ರಯತ್ನವನ್ನು ಮಾಡ್ತಾರೆ. ಪ್ರಯತ್ನವನ್ನು ಮಾಡಿ ಸುಮಾರು ಎರಡು ಗಂಟೆಯಲ್ಲಿ ಪ್ರಯತ್ನ ಮಾಡ್ತಾರೆ ಠಾಣೆಯಲ್ಲಿ ದೂರನ್ನು ಕೊಡ್ಲಿಕ್ಕೆ. ದೂರನ್ನು ತಗೊಳ್ಳುವುದಿಲ್ಲ. ಕೊನೆಗೆ ಅವರ ಮೇಲಧಿಕಾರಿಗಳಲ್ಲಿ ಮಾತಾಡಿ ಪೊಲೀಸ್ ಇಲಾಖೆಯವರು ದೂರನ್ನು ತಗೊಳ್ತಾರೆ. ಆದರೆ ಪುಣ್ಯಕ್ಕೆ ರಾಮನನ್ನ ನಿಂದಿಸಿದವರು, ನಮ್ಮ ನಾಗದೇವರನ್ನ ನಿಂದಿಸಿದವರು, ಕೊರಗಜ್ಜನನ್ನ ನಿಂದಿಸಿದವರು, ನಿಮ್ಮ ರಾಮನ, ನಿಮ್ಮ ಹಿಂದೂಗಳ ಮೂಲ ಯಾವುದು ಎನ್ನುವಂಥ ಪ್ರಶ್ನೆಯನ್ನು ಮಾಡಿ ಮತಾಂತರಕ್ಕೆ ಪ್ರಯತ್ನ ಮಾಡಿ ಮಕ್ಕಳ ತಲೆಯಲ್ಲಿ ಹಿಂದೂ ವಿರೋಧಿ ಕೆಲಸವನ್ನು ಮಾಡಿದಂಥ ಆ ಶಿಕ್ಷಕಿಯ ಮೇಲೆ ಇಷ್ಟರವರೆಗೆ ದೂರನ್ನು ಮನೆಯವರು ಕೊಟ್ಟರು ಕೂಡ ದೂರು ಇಷ್ಟರವರೆಗೆ ದಾಖಲಾಗಿಲ್ಲ. ಅಷ್ಟಮ ದೇವರ ಪ್ರಾಣ ಪ್ರತಿಷ್ಠೆಯಾಗಿ ಒಂದು ತಿಂಗಳು ಕೂಡ ಆಗಲಿಲ್ಲ. ಇವರು ಈ ಸಿಸ್ಟರ್ ಪ್ರಭಾರ್ ಅವರು ಇವತ್ತು ನಿನ್ನೆ ಹಿಂದೂ ಧರ್ಮದ ನಿಂದನೆ ಮಾಡು ಮಾಡುತ್ತಿರುವುದಲ್ಲ. ನಮ್ಮ ಎಷ್ಟೋ ಜನ ಪೋಷಕರು, ಅಂದ್ರೆ ಅವರು ಈ ಶಾಲೆ ಹತ್ತನೇ ತರಗತಿ ಮುಗಿಸಿ ಬೇರೆ ಕಾಲೇಜಲ್ಲಿರುವಂತಹ ವಿದ್ಯಾರ್ಥಿನಿಗಳು ಕೂಡ ನಮ್ಮಲ್ಲಿ ಬಂದು ದೂರನ್ನು ಕೊಟ್ಟಿದ್ದಾರೆ. ನಾವು ಶಾಲೆಗೆ ಹೋಗ್ತಿರುವಾಗ ಇವರು ಇದೇ ಮಾತನ್ನ ಹೇಳ್ತಾ ಇದ್ರು ನಮಗೆ ಕೂಡ, ನಾವು ಚಿಕ್ಕವರು, ನಮಗೆ ಅರ್ಥ ಆಗಿರ್ಲಿಲ್ಲ ಅಂತ. ಅದರ ಅರ್ಥ ಏನಂದ್ರೆ ಇವರು ನಿರಂತರವಾಗಿ ಈ ಮಕ್ಕಳಲ್ಲಿ ಹಿಂದೂ ವಿರೋಧಿಯ ವಿಚಾರವನ್ನ ತಲೆಗೆ ತುಂಬಿಸುವಂತ ಕೆಲಸವನ್ನು ಮಾಡಿ ಅವರನ್ನು ಮತಾಂತರಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ಹಿಂದೂ ಸಂಸ್ಕೃತಿ ಹಾಗೆ ನೋಡಿ, ಮತಾಂತರಕ್ಕೆ ಇದು ಪ್ರಯತ್ನ ನೂರಕ್ಕೆ ನೂರು ಎಲ್ಲ ಕಡೆ ಮತಾಂತರ ಆಗ್ತಾ ಇದೆ. ಮತಾಂತರ ನಿಷೇಧ ಕಾನೂನು ಇದೆ. ಆ ಕಾನೂನು ಪ್ರಕಾರ ಇವರು ಕ್ರಮವನ್ನು ಕೈಗೊಂಡ್ರೆ ಬೇರೆ ಶಾಲೆಯಲ್ಲಿ ಆಗುದಿಲ್ಲ. ಡಿ ಡಿ ಪಿ ಅವರು ನಾವು ಮನವಿಯನ್ನು ಇಷ್ಟೇ ಮಾಡಿದ್ದು ನೋಡಿ, ಈ ಶಾಲೆ ಯಾವುದೇ ಇರಲಿ, ನಮ್ಗೆ ಶಾಲೆಯ ವಿರುದ್ಧ ಇಲ್ಲ. ಅಲ್ಲಿ ಅವರು ಯೇಸುವಿನ ಫೋಟೋ ಹಾಕ್ತಾರೆ, ನಾವೇನು ಪ್ರಶ್ನೆ ಮಾಡೋದಿಲ್ಲ. ಈಗ ಅವರು ಪಾಠ ಮಾಡುವಾಗ ಕ್ರಾಸ್ ಅನ್ನು ಹಾಕ್ತಾರೆ. ಎಲ್ಲಿಯಾದ್ರೂ ಮಕ್ಕಳು ಪ್ರಶ್ನೆ ಮಾಡಿದಾರ, ನಮ್ಗೆ ನಮ್ಮ ಧರ್ಮದ ಸಂಕೇತವನ್ನ ಹಾಕಬಾರ್ದಂತ ನೀವು ಹೇಳ್ತೀರಿ, ನೀವು ಪಾಠ ಮಾಡುವಾಗ ಆಗ್ತಾ ಇಲ್ವಾ? ನಾವೆಲ್ಲೂ ಪ್ರಶ್ನೆ ಮಾಡಿಲ್ಲ. ನಾವು ಎಲ್ಲರೂ ದೇವರನ್ನ ಗೌರವಿಸ್ತೇವೆ. ಆದ್ರೆ ನಮ್ಮ ನಂಬಿಕೆಗೆ ತೊಂದರೆ ಆದಾಗ, ನಮ್ಮ ರಾಮನ ಬಗ್ಗೆ ಮಾತಾಡಿದಾಗ, ನಮ್ಮ ಏನು ಮೂಲ ಹಿಂದೂಗಳ ಮೂಲ ಯಾವುದು ಎನ್ನುವಂತ ಪ್ರಶ್ನೆಯನ್ನು ಮಾಡಿದಾಗ ನಾವು ಅದನ್ನ ಕಾನೂನು ಪ್ರಕಾರ ಪ್ರತಿ ಪ್ರತಿರೋಧ ಅಥವಾ ಹೋರಾಟವನ್ನು ಮಾಡಬೇಕಾಗ್ತದೆ. ಕಾನೂನು ಪ್ರಕಾರ ಮಾಡಲೇಬೇಕಾಗ್ತದೆ. ಅದು ನಮ್ಮ ಧರ್ಮ ಕೂಡ ಹೌದು, ನಾವು ಮಾಡಿಯೇ ಮಾಡ್ತೇವೆ. ವಿಶ್ವ ಹಿಂದೂ ಪರಿಷತ್ ಹಿಂದೂ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸವನ್ನು ಮಾಡಿದ್ದು. ಅದರ ವಿಚಾರವಾಗಿ ವಿಶ್ವ ಹಿಂದೂ ಪರಿಷತ್ನವರು ಹಾಗೆ ಹಿಂದೂ ಸಮಾಜ ಎಲ್ಲರೂ ಸೇರಿ ಕಾನೂನು ರೀತಿಯಲ್ಲಿ ನಾವೇನು ಮನವಿಯನ್ನು ಕೊಡಬೇಕು ಆ ಕೆಲಸವನ್ನು ಮಾಡಿದ್ದೇವೆ. ಈಗಾಗಲೇ ವಿಶ್ವ ಹಿಂದೂ ಪರಿಷತ್ತಿನ ಮುಖಂಡರಾದ ಶರಣ್ ಪಂಪೇಲ್, ಶಾಸಕರಾದ ವೇದವ್ಯಾಸ್ ಕಾಮತ್, ಮತ್ತೋರ್ವ ಶಾಸಕರಾದಂಥ ಡಾಕ್ಟರ್ ಭರತ್ ಶೆಟ್ಟಿ ಹಾಗೂ ಇಬ್ಬರು ಮಾನಪ ಸದಸ್ಯರಾದ ಭರತ್ ಹಾಗೂ ಸಂದೀಪ್ ಮೇಲೆ ಕೇಸು ದಾಖಲನ್ನು ಮಾಡಿದ್ದಾರೆ. ಇದನ್ನ ವಿಶ್ವ ಹಿಂದೂ ಪರಿಷತ್ ತೀವ್ರವಾಗಿ ಖಂಡಿಸ್ತದೆ.
ಹತ್ತೊಂಬತ್ತನೇ ಫೆಬ್ರವರಿ ಸೋಮವಾರ mangalore ನಗರ ವ್ಯಾಪ್ತಿಯ ಇದರ ವಿರುದ್ಧ ನಾವು ಹತ್ತೊಂಬತ್ತನೇ ಫೆಬ್ರವರಿ ಸೋಮವಾರ mangalore ನಗರ ವ್ಯಾಪ್ತಿಯ ಪೊಲೀಸ್ ಠಾಣೆಗಳ ಎದುರು ಜೈ ಶ್ರೀರಾಮ್ ಎನ್ನುವುದಕ್ಕಾಗಿ ಕೇಸನ್ನ ಇವತ್ತು ಈ ಹಿಂದೂ ವಿರೋಧಿ ಸರ್ಕಾರ ಕೇಸ್ ದಾಖಲೆ ಮಾಡಿದೆ. ಎಲ್ಲ ಹಿಂದೂ ಸಮಾಜದ ಬಂಧುಗಳು ವಿಶ್ವ ಹಿಂದೂ ಪರಿಷತ್ತಿನ ನೇತೃತ್ವದಲ್ಲಿ ಪೊಲೀಸ್ ಠಾಣೆಯ ಎದುರುಗಡೆ ಜೈ ಶ್ರೀರಾಮ್ ಘೋಷಣೆಯೊಂದಿಗೆ ಬೆಳಗಿನ ಸಮಯ ನಾವು ಹರತಾಳವನ್ನ ಮಾಡಲಿಕ್ಕಿದ್ದೇವೆ. ನಮಗೆಲ್ಲರಿಗೂ ಗೊತ್ತಿದೆ, ಸಂತ ಜೆರೊಸಾ ಶಾಲೆಯ ಸಿಸ್ಟರ್ ಪ್ರಭಾ ಇವರು ನಮ್ಮ ಆರಾಧ್ಯ ದೈವ. ಈಗಾಗಲೇ ಜಗತ್ತಿನ ಹಿಂದೂಗಳ ಪವಿತ್ರವಾದಂಥ ಕ್ಷೇತ್ರ ಅಯೋಧ್ಯೆಯಲ್ಲಿ ಶ್ರೀರಾಮನ ಜನ್ಮಸ್ಥಾನದಲ್ಲಿ ರಾಮನ ಪ್ರಾಣ ಪ್ರತಿಷ್ಠೆಯಾದ ಸಂದರ್ಭದಲ್ಲಿಯೂ ಕೂಡ ಈ ಸಿಸ್ಟರ್ ರಾಮನ ಬಗ್ಗೆ ಅವಹೇಳನವನ್ನು ಮಾಡಿದ್ರಂತೆ. ಇದನ್ನು ಆ ಶಾಲೆಯ ಮಕ್ಕಳೇ ನಮ್ಮ ಮುಂದುಗಡೆ ಬಂದು ಹೇಳಿದ್ರು, ಮೊನ್ನೆ ಮಾಧ್ಯಮದ ಮುಂದುಗಡೆ ಕೂಡ ಬಂದಿದೆ ಹೇಳಿದ್ರು. ಅಷ್ಟು ಮಾತ್ರ ಅಲ್ಲ, ಪಾಠವನ್ನು ಮಾಡುವಾಗ ನಮ್ಮ ನಾಗದೇವರ ಬಗ್ಗೆ, ಕೊರಗಜ್ಜನ ಬಗ್ಗೆ ಅವಹೇಳನವನ್ನು ಮಾಡಿ, ಅಷ್ಟು ಮಾತ್ರ ಅಲ್ಲ, ನಿಮ್ಮ ಹಿಂದೂಗಳ ಮೂಲ ಯಾವುದು ಎನ್ನುವಂಥ ಪ್ರಶ್ನೆಯನ್ನ ಆ ಚಿಕ್ಕ ಚಿಕ್ಕ ಆರನೇ ಏಳನೇ ಕ್ಲಾಸಿನ ತರಗತಿಯಲ್ಲಿ ಪಾಠ ಮಾಡುವಾಗ ಹಿಂದೂ ಮಕ್ಕಳಲ್ಲಿ ಪ್ರಶ್ನೆಯನ್ನು ಮಾಡಿ ನಮ್ಮ ಧರ್ಮ ನಿಂದನೆಯನ್ನು ಮಾಡಿದ್ದಾರೆ. ಇದನ್ನ ಹಿಂದೂ ಧರ್ಮದ ಬಂಧುಗಳು ಕೇಳಿದ್ದು ಅನ್ಯಾಯವೇ? ನಾವು ನ್ಯಾಯಕ್ಕಾಗಿ ಕಾನೂನು ರೀತಿಯಲ್ಲಿ ಆ ಶಾಲೆಗೆ ಸಂಬಂಧಪಟ್ಟಂತ ಡಿ ಡಿ ಪಿ ಅವರನ್ನ ಸಂಪರ್ಕ ಮಾಡಿ ಅವರಲ್ಲಿ ಅನುಮತಿಯನ್ನು ಪಡೆದು ಅವರಿಗೆ ಮನೆ ಮನವಿಯನ್ನು ಕೊಟ್ಟಿದ್ದೆವು.
ಗ್ರೂಪ್ ಕಾಪಿ ಗ್ರೂಪ್ಗೆ ಹಾಕ್ತೀವಿ.
ಉಂಟು ಉಂಟು ಕಾಪಿ ಆದಿತ್ಯವಾರ ಕೊಟ್ಟಿದ್ದೇವೆ. ಇದು ಸೋಮವಾರ ನಡೆದಂತ ಘಟನೆ. ಪೊಲೀಸ್ ಇಲಾಖೆಯವರು ಅವತ್ತೇ ಕಾನೂನು ಪ್ರಕಾರ ಕ್ರಮವನ್ನು ಕೈಗೊಂಡಿದ್ರೆ ನೂರಕ್ಕೆ ನೂರು ಈ ಘಟನೆ ನಡೆಯುತ್ತಾ ಇರಲಿಲ್ಲ. ಇದಕ್ಕೆ ಕಾರಣ ಯಾರಂದ್ರೆ ಜಿಲ್ಲಾಡಳಿತ ಅಥವಾ ಪೊಲೀಸ್ ಇಲಾಖೆ ಇರಬಹುದು, ಹಾಗೆ ಕಾಣ್ತಾ ಇದೆ. ಯಾಕಂದ್ರೆ ಆದಿತ್ಯವಾರ ಅವರು ಕಂಪ್ಲೇಂಟ್ ತಗೊಂಡಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ. ನಾವು ಕೂಡ ಕಂಪ್ಲೇಂಟ್ ತಗೊಳ್ಳೋದಕ್ಕೆ ಸೋಮವಾರ ದಿವಸ ಡಿ ಡಿ ಪೈ ಅವರ ಆಫೀಸಿಗೆ ಹೋಗಿರುವುದು, ಮನವಿಯನ್ನು ಕೊಡ್ಲಿಕ್ಕೆ. ನೀವು ಇದನ್ನ ತನಿಖೆ ಮಾಡಬೇಕು, ಇದರ ಸತ್ಯಾಸತ್ಯತೆ ಹೊರಗೆ ಬರಬೇಕು, ಅವರ ಮೇಲೆ ಕಾನೂನು ಕ್ರಮ, ನಿಮ್ಮ ಇಲಾಖೆಯ ಕ್ರಮ ಮಾಡಬೇಕು ಎನ್ನುವಂತ ಮನವಿಯನ್ನು ನಾವು ಮಾಡಿರುತ್ತೇವೆ.
ಇವಾಗ ಉತ್ತರ ಅಲ್ಲ, ಅಲ್ಲ, ಹಿಂದೆ ಅವರು ಐವನ್ ಡಿಸೋಜ ಅವ್ರು ಮಾಡಿರ್ಬೋದು.
ಸರ್, ಏನು ಸರ್?
ಈಗ ಇವರು ಅದನ್ನ ಆ ರೀತಿಯಿಂದ ಅಲ್ಲಿ ಪಬ್ಲಿಕ್ ರೋಡ್ನಲ್ಲಿ ನೀವು.
ಇದು ಮಾಡೋ ಶಾಸಕರ ಒಬ್ಬ ಇದಕ್ಕೆ ಚ್ಯುತಿ ಅಲ್ವಾ ಅದು?
ನೋಡಿ, ಶಾಸಕರು ಅಲ್ಲಿ ಮನೆಯವರ ಏನು ಅವರಿಗೆ ಮನವಿಯನ್ನು ಮಾಡಿದ್ರು. ಅವರು ಈ ಪ್ರದೇಶದ ಶಾಸಕರು, ಅವರ ಮತದಾರರು, ಅವ ಮಕ್ಕಳ ಏನು ತಂದೆ ತಾಯಿಗಳು ಅವರನ್ನು ಮನವಿ ಮಾಡಿದ್ರು, ನಮಗೆ ನ್ಯಾಯ ಬೇಕು, ನಮ್ಮ ಮಕ್ಕಳಿಗೆ ಅನ್ಯಾಯ ಆಗಿದೆ, ನಮ್ಮ ಧರ್ಮಕ್ಕೆ ಅನ್ಯಾಯ ಆಗಿದೆ ಅಂತ ಹೇಳಿದಾಗ ಅವರಲ್ಲಿ ಮಾತಾಡ್ಲಿಕ್ಕೆ ಅವರು ಹೋದದ್ದು. ಅದು ಬಿಟ್ಟು ಅವರು ನೇರವಾಗಿ ರಾಜಕೀಯ ಮಾಡ್ಲಿಕ್ಕೆ ಅಥವಾ ಅವರೇ ಹೋಗಿ ಕಂಪ್ಲೇಂಟ್ ಅನ್ನು ಕೊಡ್ಲಿಲ್ಲ. ಅಲ್ಲಿ ಸ್ವ ಇಚ್ಛೆಯಿಂದ ಮಕ್ಕಳು ಜೈ ಶ್ರೀರಾಮ್ ಹಾಕಿದ್ದಾರೆ, ಅವರಿಗೆ ಕೂಡ ಉತ್ಸಾಹ ಬಂತು, ಅವರು ಕೂಡ ಹಾಕಿದ್ದಾರೆ, ಇಲ್ಲ ಅಂತ ನಾನು ಹೇಳುವುದಿಲ್ಲ, ನಮಗೆ ಕಾಣ್ತಾ ಇದೆ ಮೀಡಿಯಾದಲ್ಲಿ. ಅದು ಬಿಟ್ಟು ವೇದವ್ಯಾಸ ಕಾಮತ್ರವರೇ ಜೈ ಶ್ರೀರಾಮ್ ಹೇಳಿಕೊಂಡು ಮಕ್ಕಳು ಹಾಕಿದ್ದಾರೆ ಎನ್ನುವುದು ತಪ್ಪು, ಇದನ್ನ ಒಪ್ಪುವುದಿಲ್ಲ. ಅಂತ ಕೆಲಸವನ್ನು ಅವರು ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದೇ ಅದರೊಟ್ಟಿಗೆ ಶರಣ್ ಪಂಪೇಲ್ ಅವರ ಮೇಲೆ ಕೇಸ್ ಹಾಕಿದ್ದಾರೆ, ಅದನ್ನು ಕೂಡ ನಾನು ಹೇಳಬೇಕು ನಿಮ್ಮ ಹತ್ರ. ಎಲ್ಲಿ ಜೈ ಶ್ರೀರಾಮ್ ಹಾಕಿದ್ದಾರೆ, ಅಥವಾ ಏನು ಅವರು ಅಲ್ಲಿ ಶಾಲೆಯ ಮುಂದುಗಡೆ ಹೋಗಿ ಗಲಾಟೆ ಮಾಡಿದ್ದಾರೆ, ಏನು ಕೋಮು ದ್ವೇಷದ ಭಾವನೆ ಹುಟ್ಟುವಂತ ಕೆಲಸವನ್ನು ಮಾಡಿದ್ದಾರೆ, ಹೇಳಿ ಏನ್ ಮಾಡಿದ್ದಾರೆ? ಸರ್ಕಾರ ನಮಗೆ ಜಿಲ್ಲಾಡಳಿತ ಉತ್ತರ ಕೊಡಬೇಕು, ಪೊಲೀಸ್ ಇಲಾಖೆ ನಮಗೆ ಉತ್ತರ ಕೊಡಬೇಕು. ಹಾಗಾದ್ರೆ ಈ ಕೇಸ್ ಏನು? ಕೇವಲ ರಾಜಕೀಯ.
ಈಗ ಒಂದು ಒಬ್ಬ ಶಾಸಕನಿಗೆ
ಅವರ ಹೇಳಿಕೆಯಲ್ಲಿ ಕ್ರಿಶ್ಚಿಯನ್ ಶಾಲೆಗೆ ಹೋಗಬೇಡಿ ಅಂತ. ಹಾಗಾದ್ರೆ ಮಕ್ಕಳು ಶಾಲೆಗೆ ಯಾವ ಶಾಲೆಗೆ ಹೋಗುದು ಈಗ? ಅಷ್ಟು ಶಾಲೆಗಳು ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಕಳಿಸ್ತೀರಾ?
ಸರ್, ಭರತ್ ಶೆಟ್ಟಿ ಹೇಳಿದ ಮಾತು, ಒಂದು ಶಾಲೆಯಲ್ಲಿ ಒಂದು ಒಂದು ಸಿಸ್ಟಮ್ ಇದೆ, ಒಂದು ಐದಾರು ಜನರು ಅದರ ಪಾಲುದಾರರು ಇರ್ತಾರೆ, ಕಮಿಟಿ ಇರ್ತದೆ. ಎಲ್ಲ ಶಾಲೆಗೆ ಅನ್ವಯ ಆಗ್ತದೆ ಅಂತಿಲ್ಲ. ಕೆಲವು ಶಾಲೆಯಲ್ಲಿ ಈಗ ನಮ್ಮ ಉದಾಹರಣೆಗೆ ನಾನು ಹೇಳ್ತಾ ಇದ್ದೇನೆ, ನಮ್ಮ ಇವರು ಮನೋಹರ್ ಶೆಟ್ಟಿ ಉಪಾಧ್ಯಕ್ಷರು, ಅವರ ಮಗ ಮೊನ್ನೆ ನೈಂಟಿ ನೈನ್ ಪರ್ಸೆಂಟ್ ಎಷ್ಟು ninety nine point eight percent mark ತೆಗೆದರು. ಕ್ರಿಶ್ಚಿಯನ್ ಶಾಲೆಗೆ ಹೋಗ್ತಾ ಇರುವುದು, ಅಲ್ಲಿ ಅಂತ ಸಂಸ್ಕೃತಿ ಕಲಿಸ್ತಾ ಇಲ್ಲ ಅವರು.
ಅಂದ್ರೆ ಈಗ ಪ್ರಕಾರ ಫೈಟ್ ಮಾಡ್ಬೋದಲ್ಲ?
ಕಾನೂನು ಪ್ರಕಾರ ಫೈಟ್ ಮಾಡ್ಬೋದು ಅದು ಮತ್ತೊಂದು. ಯಾಕೆಂದ್ರೆ ಶರಣ್ ಪಂಪ್ವೆಲ್ ಆ ಸ್ಕೂಲ್ನ ಹತ್ತಿರ ಹೋಗಲೇ ಇಲ್ಲ. ಭರತ್ ಶೆಟ್ಟಿ ಅವರು ಬ್ಯಾಂಗ್ಳೂರಲ್ಲಿ ಇದ್ದಾರೆ, ಅವರು ಹೋಗಲಿಲ್ಲ. ವೇದವ್ಯಾಸ ಕಾಮತ್ರವರು ನೀವೆಲ್ಲ ನೋಡಿದ್ದೀರಿ, ಹೋಗಿರಬಹುದು. ಸುಳ್ಳು ಕೇಸ್ ಅಲ್ವಾ ಅದು? ಇನ್ನೂ ನಾವು ಹಿಂದೂ ಸಮಾಜ ಮಾತಾಡದೆ ಕೂತ್ಕೊಳ್ಬೇಕಾ? ಇದೀಗ ಪ್ರಶ್ನೆ ಇರುವುದು. ಮುಂಚಿನ ದಿವಸ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೇವೆ, ನಮ್ಮ ಕಂ ಕಂಪ್ಲೇಂಟ್ಗೆ ಅಲ್ಲಿ ವ್ಯಾಲ್ಯೂವೇ ಸಿಕ್ಕಲಿಲ್ಲ. ಮೊನ್ನೆ ಆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಅವರು ಅವರ ಮೇಲೆ ಕ್ರಮ ಆಗುದು ಆಗಿದ್ದಿದ್ರೆ ಈ ಇಷ್ಟೆಲ್ಲ ಆಗಲಿಕ್ಕೆ ಇಲ್ಲ. ಇನ್ನು ಅದರ ಮೇಲೆಯೂ ಒಂದು ಶಾಸಕರ ಮೇಲೆ, ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಒಬ್ಬ ಮುಖಂಡನ ಮೇಲೆ ಕೇಸು ದಾಖಲಾಗ್ತದೆ ಅಂತ ಹೇಳಿದರೆ ನಮಗೆ ಮಾತಾಡ ಮಾತಾಡದೆ ಕೂತ್ಕೊಳ್ಳಿಕ್ಕೆ ಆಗ್ತದಾ?
ನೀವೀಗ
ಇಡೀ ಹಿಂದೂ ಸಮಾಜವನ್ನು ರಾಜಕೀಯಕ್ಕೆ ಬೇಕಾಗಿ ಏನೇನು ಆಗ್ತಾ ಇದೆ. ಆ ರಾಮ, ಆ ಶ್ರೀರಾಮನ ಅಯೋಧ್ಯೆಯಲ್ಲಿ ಆ ಪ್ರತಿಷ್ಠೆ ಆಗ್ಬೇಕಿದ್ರೆ ಇವತ್ತು ನಿನ್ನೆ ಇದೆಲ್ಲ ಐನೂರು ವರ್ಷದ ಹೋರಾಟ.
ಈಗ
ನೀವು.
ನಾವೆಲ್ಲರೂ ಕಾನೂನು ಪ್ರಕಾರ, ಈ ಮಣ್ಣಿನ ಕಾನೂನು ಪ್ರಕಾರ ಏನು ಆ ಶಾಲೆಯಲ್ಲಿ ಅನ್ಯಾಯ ಆಗಿದೆ, ನಮಗೆ ದೂರನ್ನು ಬಂದು ಕೊಡ್ತಾರೆ ಮನೆಯವರು. ಹಾಗಾಗಿ ನಾವು ಆ ಶಾಲೆಯ ಸಂಬಂಧಪಟ್ಟಂತ ಡಿ ಡಿ ಪಿ I ಅವರನ್ನ ಅವರ ಅವರಲ್ಲಿಗೆ ಹೋಗಿ ಮನವಿಯನ್ನು ಕೊಟ್ಟು ಅವರು ನ್ಯಾಯಯುತವಾಗಿ ತನಿಖೆಯನ್ನು ಪ್ರಾರಂಭ ಮಾಡಿದ್ರು. ಆ ನ್ಯಾಯಯುತವಾಗಿ ತನಿಖೆಯನ್ನು ಪ್ರಾರಂಭ ಮಾಡಿ ನಿಜವಾದ ಆರೋಪಿಗಳು ಯಾರು ಎನ್ನುವುದನ್ನು ಕಂಡುಹಿಡಿಯಬಹುದು. ನಾವು ಹೇಳಿದ್ದೆವು, ನೀವು ತನಿಖೆಯನ್ನು ಮಾಡಿ, ಮೊದಲು ಅವರನ್ನು ಸಸ್ಪೆಂಡ್ ಮಾಡಿ, ತನಿಖೆಯನ್ನು ಮಾಡಿ, ಆಮೇಲೆ ಪೊಲೀಸ್ ಇಲಾಖೆಗೆ ದೂರನ್ನು ಕೊಟ್ಟಿದ್ದೇವೆ. ಆ ದೂರನ್ನು ದಾಖಲಾತಿ ಮಾಡಬೇಕು ಮಾಡಿ ಅವರ ಮೇಲೆ ಕಾನೂನು ಕ್ರಮವನ್ನು ತಗೊಳ್ಬೇಕು ಎನ್ನುವಂಥ ಮನವಿಯನ್ನು ಪೊಲೀಸ್ ಇಲಾಖೆಯಲ್ಲೂ ಮಾಡಿದ್ದೆವು, ಹಾಗೆ ಶಿಕ್ಷಣ ಇಲಾಖೆಯಲ್ಲೂ ಮಾಡಿದ್ದೆವು. ಪುಣ್ಯಕ್ಕೆ ಅವರನ್ನ ಈ ಸರ್ಕಾರ, ಹಿಂದೂ ವಿರೋಧಿ ರಾಜ್ಯ ಸರ್ಕಾರ ಅವರನ್ನು ಕೂಡ ವರ್ಗಾವಣೆ ಮಾಡ್ತದೆ. ನಿನ್ನೆ ನಾವು ಪೊಲೀಸ್ ಇಲಾಖೆಯ ಕೆಲವರಲ್ಲಿ ಕೇಳಿದೆವು, ಅಲ್ರಿ ನೀವು ನಾವು ದಾಖಲೆ ಸಮೇತ ಮಕ್ಕಳು ಬಂದು ಆ ಮಾಧ್ಯಮದ ಮುಂದೆ ಮಾತಾಡಿದ್ದಾರೆ, ಡಿ ಡಿ ಪೈ ಅವರ ಮುಂದೆ ಮಾತಾಡಿದ್ದಾರೆ, ಪೊಲೀಸ್ ಇಲಾಖೆಗೆ ಬಂದು ಅವರು ಸಾಕ್ಷಿಯನ್ನು ಕೊಡ್ಲಿಕ್ಕಿದ್ರು, ಆದ್ರೆ ನೀವು ದೂರನ್ನ ದಾಖಲಿಸಿಲ್ಲ. ಯಾರೋ ಒಬ್ಬರು ಬಂದು ಶರಣ್ ಪಂಪೇಲ್ ವಿಶ್ವ ಹಿಂದೂ ಪರಿಷತ್ನ ಪ್ರಮುಖರು, ಅವರ ಮೇಲೆ ಏನೋ ಅವರಿಗೆ ಹಗೆ ಇರಬೇಕು, ಅವರ ಮೇಲೆ ಸುಳ್ಳು ಇದು ಆರೋಪವನ್ನು ಮಾಡಿದ್ರು, ನೀವು ಕೂಡಲೇ ಆ ಕೇಸನ್ನು ತಗೊಂಡಿದ್ದೀರಿ ಅಂತ ಕೇಳಿದಾಗ ಅವರಲ್ಲಿ ಬಂದಂತ ಉತ್ತರ, ನಾನು ಹೆಸರು ಹೇಳುವುದಿಲ್ಲ ಪೊಲೀಸ್ ಇಲಾಖೆಯವರ, ನಮಗೆ ಮೇಲಿಂದ ಒತ್ತಡ ಇದೆ. ಯಾರ ಒತ್ತಡ? ಬೆಂಗಳೂರಿನಿಂದ ಒತ್ತಡ ಇದೆ. ಈ ಒತ್ತಡದ ಮುಖಾಂತರ ಈ ಹಿಂದೂ ವಿರೋಧಿ ರಾಜ್ಯ ಸರ್ಕಾರ ಹಿಂದೂ ಸಂಘಟನೆಯನ್ನು ದಮಸ್ ದಮನಿಸಲಿಕ್ಕೆ, ಹಿಂದೂ ಸಮಾಜವನ್ನ ದಮನಿಸಲಿಕ್ಕೆ, ರಾಮನಿಗೆ ಅನ್ಯಾಯ ಮಾಡುವವರಿಗೆ ಪರವಾಗಿರುವಂಥ ಸರ್ಕಾರ, ರಾಮನನ್ನ ವಿರೋಧ ಮಾಡುವವರಿಗೆ, ನಮ್ಮ ಹಿಂದೂ ಧರ್ಮವನ್ನು ವಿರೋಧ ಮಾಡುವವರ ಪರವಾಗಿ ಇವತ್ತು ಕೆಲಸವನ್ನು ಮಾಡ್ತದೆ ಎನ್ನುವುದು ಇವತ್ತು ಸಾಬೀತಾಗಿದೆ. ಹಾಗಾಗಿ ಏನು ಇಬ್ಬರು ಶಾಸಕರು ಇರ್ಬೋದು, ಇಬ್ಬರು ಮಾನವ ಸದಸ್ಯರು ಇರ್ಬೋದು, ಹಾಗೆಯೇ ನಮ್ಮ ನಾಯಕರಾದಂಥ ಶರಣ್ ಪಂಪೇಲ್ ಇವರ ಮೇಲೆ ಅವರು ಕೇಸನ್ನು ದಾಖಲೆ ಮಾಡಿದ್ದಾರೆ. ಇದನ್ನು ನಾವು ಖಂಡಿಸ್ತೇವೆ. ಹಾಗೂ ಇದರ ವಿರುದ್ಧ ಹತ್ತೊಂಬತ್ತನೇ ತಾರೀಕು ನಮ್ಮ ಹಿಂದೂ ಸಮಾಜದ ಬಂಧುಗಳು ವಿಶ್ವ ಹಿಂದೂ ಪರಿಷತ್ನ ನೇತೃತ್ವದಲ್ಲಿ ಎಲ್ಲ ಪೊಲೀಸ್ ಠಾಣೆಗಳ, ವಿಶೇಷವಾಗಿ ಪಾಂಡೇಶ್ವರ ಠಾಣೆಯ ಮುಂದುಗಡೆ, ಹಾಗೆ ನಮ್ಮ ಏನು ಮಂಗಳೂರು ನಗರದ ಠಾಣೆಗಳ ಮುಂದುಗಡೆ ಜೈ ಶ್ರೀರಾಮ್ ಘೋಷಣೆಯೊಂದಿಗೆ ನಾವು ಧರಣಿಯನ್ನ ಮಾಡಲಿಕ್ಕಿದ್ದೇವೆ.